ಸೀತಾರಾಮು ತನ್ನನ್ನು ತಡೆಯುವ ಮೊದಲೇ ವಿಶ್ವ ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟೇ ಬಿಟ್ಟ. ಆಗ ಆಗ ಉಗಿಯಿತು ಮಗು. ಬೆಳ್ಳನೆಯ ನೊರೆ ನೊರೆಯಾದ ಗಾಢವಾದ ಬೆಚ್ಚನೆಯ ವಿಷದ ಪಿಚಕಾರಿ ವಿಶ್ವನೆಡೆಗೆ ಸಾವಿನಂತೆ ಚಿಮ್ಮಿ ಬಂತು. ವಿಶ್ವ ತತ್ತರಿಸಿ ಹೋದ. ಪುಟ್ಟ ಮಗುವಿನಂತೆ ಚಕ್ಕಳ ಮಕ್ಕಳ ಹಾಕಿಕೊಂಡು ಕುಳಿತಿದ್ದ ಇನಿ ಹಾಗೆ ಅನಿರೀಕ್ಷಿತವಾಗಿ ತುಪ್ಪನೆ ಉಗಿಯುತ್ತಿದ್ದಂತೆಯೇ ಅವಳ ತುಟಿಗಳ ನಡುವಿನಿಂದ ನೊರೆ ನೊರೆಯಾದ ದಟ್ಟವಾದ ಅಸಹ್ಯಕರ ವಾಸನೆಯುಳ್ಳ ಬಿಳೀ ದ್ರವ ಪಿಚಕಾರಿಯಂತೆ ಹಾರಿ ವಿಶ್ವನ ಮೈಮೇಲೆ ಹರಡಿಕೊಂಡಿತು. ಒಂದು ಕ್ಷಣ ಅವನಿಗೆ ಏನೂ ತೋಚದಂತಾಯಿತು. ಹಿಂದೆ ನಿಂತಿದ್ದ ಸೀತಾರಾಮು ವಿಹ್ವಲಗೊಂಡಿದ್ದ. ಚಿತ್ರ ಸಣ್ಣಗೆ ಚೀತ್ಕಾರ ಮಾಡಿದ್ದಳು. ಇನಿಯ ವಿಷ ಪ್ರಾಣ ತೆಗೀಲಿದೆಯೇ? ಅದು ವಿಶ್ವನ ಕಣ್ಣಿನ ಒಳಕ್ಕೇನಾದರೂ ಬಿತ್ತೆ? ಅವರಿಬ್ಬರೂ ಕಳವಳಗೊಂಡು ನೋಡಿದರು. ಇನಿಯ ಬಾಯಿಯಿಂದ ಹಾರಿದ ಬಿಳಿ ದ್ರವ ವಿಶ್ವನ ತುಂಬು ತೋಳಿನ ಶರ್ಟಿನ ಮೇಲೆ ಅಲ್ಲಲ್ಲಿ ಚಿಮುಕಿಸಿದಂತೆ ಬಿದ್ದಿತ್ತು. ನಾಲ್ಕಾರು ಹನಿ ಅವನ ಮುಂಗೈ ಮೇಲೂ ಎರಡು ಕಣದಷ್ಟು ಅವನ ಕೆನ್ನೆಯ ಮೇಲೂ ಬಿದ್ದಿದ್ದವು. ವಿಶ್ವ ಆಗಲೇ ಶಾಕ್ನಿಂದ ಚೇತರಿಸಿಕೊಳ್ಳತೊಡಗಿದ್ದ. ಕೆನ್ನೆಯ ಮೇಲೆ ಬಿದ್ದ ಹನಿಗಳನ್ನ ಕರ್ಚೀಪೊಂದರಿಂದ ಒರೆಸಲು ಮುಂದಾದಳು ಚಿತ್ರ. ಬೇಡವೆಂಬಂತೆ ಕೈ ಅಡ್ಡವಿರಿಸಿದ ವಿಶ್ವನಾಥ. ಅವನ ಕಣ್ಣುಗಳು ತನ್ನ ಮುಂಗೈ ಮೇಲೆ ಬಿದ್ದ ಬಿಳಿ ದ್ರವ ನಿಧಾನವಾಗಿ ನೀಲಿ ಬಣ್ಣಕ್ಕೆ ತಿರುಗ್ತಾ ಇರೋದನ್ನೇ ಗಮನಿಸ್ತಾ ಇದ್ವು. ಆದರೆ ಕಣ್ಣುಗಳಲ್ಲಿ ಗಾಬರಿಯ ಬದಲಾಗಿ ಕುತೂಹಲವಿತ್ತು. ಅದೆಲ್ಲ ಕುತೂಹಲದ ನಡುವೆಯೂ ಇನಿಯ ಮುಂದಿನ ಚಲನವಲನವೇನು ಎಂಬುದನ್ನು ವಿಶ್ವನ ಕುಡಿಗಣ್ಣು ಗಮನಿಸುತ್ತಲೇ ಇತ್ತು. ನಿಜಕ್ಕೂ ಇದು ಸರ್ಪಸಂತತಿ ಹೌದೋ ಅಲ್ಲವೋ, ಆದರೆ ಈ ಮಗುವು ಸಾಮಾನ್ಯದ್ದಂತೂ ಖಂಡಿತ ಅಲ್ಲ ಎಂಬ ತೀರ್ಮಾನಕ್ಕೆ ಬರ್ತಾ ಇದ್ದ ವಿಶ್ವ. ಅವನನ್ನೇ ಬಿಟ್ಟ ಕಣ್ಣಲ್ಲಿ ನೋಡ್ತಾ ಇದ್ದಳು ಇನಿ. ರೋಷವಿರಲಿಲ್ಲ. ಹೆಂಗೆ ಎಂಬಂತಹುದೊಂದು ಪ್ರಶ್ನೆ ಇತ್ತು. ಮೊದಲ ಹೊಡೆತದಿಂದ ಚೇತರಿಸಿಕೊಂಡಿರುವ ಆಗಂತುಕ ಏನು ಮಾಡಲಿದ್ದಾನೋ ಎಂಬ ಕುತೂಹಲವಿತ್ತು. ವಿಶ್ವ ತನ್ನ ಮುಂಗೈ ಮೇಲೆ ನೀಲಿ ಬಣ್ಣಕ್ಕೆ ತಿರುಗಿದ ಆ ದ್ರವವನ್ನ ಚಿತ್ರಾಳ ಕರ್ಚೀಪಿನಿಂದ ಒರೆಸಿಕೊಂಡ. ಕೆನ್ನೆಯ ಮೇಲಿನದನ್ನ ಅವಳೇ ಒರೆಸಿದಳು. ಅದೆಲ್ಲವನ್ನು ನೋಡುತ್ತಿದ್ದ ಇನಿ ಒಂದು ಕ್ಷಣ ಅದರಲ್ಲೇ ಮೈಮರೆತಂತೆ ಕಾಣುತ್ತಿದ್ದಂತೆಯೇ ಆ ಕೋಣೆಯಲ್ಲಿ ಇದ್ದವರ್ಯಾರು ಊಹಿಸದ ರೀತಿಯಲ್ಲಿ ವಿಶ್ವ ಸರಕ್ಕನೆ ಎರಡು ಹೆಜ್ಜೆ ಮುಂದಕ್ಕೆ ಹಾಕಿ ಇನಿಯ ಪಕ್ಕದಲ್ಲಿ ಕುಳಿತು ಅವಳನ್ನು ತನ್ನ ತೋಳ ತೆಕ್ಕೆಗೆ ತೆಗೆದುಕೊಂಡು ಬಿಟ್ಟ. ಏನಾಗ್ತಾ ಇದೆ ಅಂತ ಗೊತ್ತಾಗೋದ್ರೊಳಗಾಗಿಯೇ ಇನಿ ಮಿಸುಕಲೂ ಆಗದಂತಹ ಸ್ಥಿತಿಯಲ್ಲಿ ಅವನ ತೆಕ್ಕೆಯಲ್ಲಿ ಇಮಡಿ ಹೋಗಿದ್ದಳು. ಸೀತಾರಾಮು ಆತಂಕದಿಂದ ಹುಯ್ದಾಡಿದ.
ಚಿತ್ರ ಎರಡನೆಯ ಬಾರಿಗೆ ಚೀತ್ಕರಿಸಲು ಬಾಯಿ ತೆರೆದವಳು ವಿಶ್ವನ ಮುಂದಿನ ಹೆಜ್ಜೆ ಏನು ಎಂಬುದನ್ನು ಅರ್ಥ ಮಾಡಿಕೊಂಡವಳಂತೆ ಸುಮ್ಮನಾಗಿ ಹೋದಳು. ಅವಳಿಗೆ ಗೊತ್ತು, ಎಂಥ ಸ್ಥಿತಿಯಲ್ಲೂ ವಿಶ್ವ ಯಾಮಾರುವವನಲ್ಲ. ಜೀವನವಿಡೀ ಸರ್ಪಗಳೊಂದಿಗೆ ಬದುಕಿದವನಿಗೆ ವಿಷದ ಕಾಟು ತಪ್ಪಿಸಿಕೊಳ್ಳುವ ಜಾಣತನವಿದೆ. ಭಯಾನಕವಾಗಿ ಕ್ರುದ್ಧಗೊಂಡ ಕಾಳಿಂಗ ಸರ್ಪವನ್ನು ಕೂಡ ವಿಶ್ವನಾಥ ನಿಮಿಷಾರ್ಧದಲ್ಲಿ ತನ್ನ ಹಿಡಿತಕ್ಕೆ ತಂದುಕೊಂಡು ಬಿಡುತ್ತಾನೆ. ಹೇಳಿ ಕೇಳಿ ಸರೀಸೃಪ ಎಲ್ಲಿ ಜಾರುತ್ತದೋ, ಎಲ್ಲಿ ಹಲ್ಲು ಊರುತ್ತದೋ ಅದು ಕೇವಲ ಒಂದು ಮುಷ್ಟಿಯ ಒಳಗಿನಷ್ಟು ಜಾಗೆಯಲ್ಲಿ ಇಡೀ ದೇಹ ಇಮಿಡಿಸಿಕೊಳ್ಳಬಲ್ಲದು, ಮಾರು ದೂರಕ್ಕೂ ನೆಗೆದು ಕಚ್ಚಬಲ್ಲದು. ಕೆಲವು ಜಾತಿಯ ಉರಗಗಳಿಗೆ ಕುಳಿತಲ್ಲಿಂದಲೇ ವಿಷ ಚಿಮ್ಮಿಸಿ ಎದುರಾಳಿಯನ್ನ ಕೊಲ್ಲುವ ತಾಕತ್ತಿರುತ್ತದೆ. ಅದೆಲ್ಲವನ್ನೂ ನೋಡಿ ಹಿಡಿದು ಪಳಗಿಸಿ ಸಾಕಿ ಬಲ್ಲವನು ವಿಶ್ವನಾಥ. ಸರ್ಪಕ್ಕೆ ಹೋಲಿಸಿದರೆ ಈ ಮಗುವಿನದ್ದು ಯಾವ ಲೆಕ್ಕ? ಆದರೆ ಮಗು ಚಿಟಾರನೆ ಚೀರ್ತದೆ ಅಂತ ಅಂದ್ಕೊಂಡ್ರು, ವಿಶ್ವನ ತೆಕ್ಕೆಯಿಂದ ಪಕ್ಕನೆ ಕೊಸರುತ್ತದೆ ಅಂತ ಅಂದ್ಕೊಂಡ್ರು, ಕಚ್ಚಲು ಹವಣಿಸುತ್ತದೆ ಅಂತ ಅಂದ್ಕೊಂಡ್ರು. ಚಿತ್ರ ಮತ್ತು ಸೀತಾರಾಮು ಆ ಮಗುವಿನ ಪ್ರತಿಕ್ರಿಯೆಯನ್ನೇ ಕಾಯುತ್ತಾ ನಿಂತಿದ್ದರು. ಆದರೆ ಇನಿ ಅದ್ಯಾವುದನ್ನೂ ಮಾಡಲಿಲ್ಲ. ಸಣ್ಣಗೆ ನಗುತ್ತಾ ಇದ್ಲು. ಒಂದು ಅನಿರೀಕ್ಷಿತ ತುಂಟತನ ಮಾಡಿ ಹಿರಿಯರ ಗಮನ ಸೆಳೆಯೋದ್ರಲ್ಲಿ ಗೆದ್ದ ಮಗು ತುಂಟಗೆ ನಗುತ್ತದಲ್ಲ, ಹಾಗೆ ನಕ್ಕಳು. ಅವಳ ಪುಟ್ಟ ಮೃದುವಾದ ಕೈಗಳು ವಿಶ್ವನ ಒರಟು ಕೆನ್ನೆಗಳನ್ನ ತಮಾಷೆಗೆ ಎಂಬಂತೆ ಸವರಿದವು. ವಿಶ್ವ ಮಮತೆಯಿಂದ ಮಗುವಿನ ನೆತ್ತಿ ನೇವರಿಸ್ದ. ಆದರೆ ಅವನದ್ದೊಂದು ಕೈ ಇನಿಯ ದವಡೆಯ ಕಡೆಗೆ ಯಾವ ಕ್ಷಣಕ್ಕಾದರೂ ಇಕ್ಕಳದಂತೆ ಅವಳ ಬಾಯಿಯನ್ನ ಬಿಗಿಯಲು ಸಿದ್ಧ ಎಂಬಂತೆ ಹರಡಿಕೊಂಡಿತ್ತು. ಇಲ್ಲ, ಅವಳು ಸರ್ಪ ಸೃಷ್ಟಿಯೇ ಆಗಿದ್ದರೂ, ಈಗಷ್ಟೇ ಅವಳು ಉಗಿದದ್ದು ಕಾರ್ಕೋಟಕ ವಿಷವೇ ಆಗಿದ್ದರೂ ತಕ್ಷಣ ಮತ್ತೊಂದು ಬಾರಿ ವಿಷಕಕ್ಕುವ ಪ್ರಯತ್ನ ಮಾಡಲಾರಳು ಇನಿ. ಅವಳ ಮೇಲ್ದವಡೆಯಲ್ಲಿರುವ ವಿಷದ ಚೀರ ಖಾಲಿಯಾಗಿದೆ. ಅಷ್ಟು ಬೇಗನೆ ಅದು ತುಂಬಿಕೊಳ್ಳಲಾರದು. ಅವಳಾಗಿ ಬಯಸಿದರೂ ಇನಿ ಕಚ್ಚಲಾರಳು ಅಂತ ಅಂದುಕೊಂಡಳು ಚಿತ್ರ. ನಿನ್ನ ಹೆಸರೇನು ಮರಿ? ನೆಮ್ಮದಿಯನ್ನ ರೂಢಿಸಿಕೊಂಡು ದನಿಯಲ್ಲಿ ಕೇಳಿದ ವಿಶ್ವ. ನಿನ್ನೆಸರೇನು? ಮಗು ತಿರುಗಿ ಪ್ರಶ್ನಿಸಿತ್ತು. ವಿಶ್ವನಾಥ, ಸಹನೆಯಿಂದ ಉತ್ತರಿಸಿದ ವಿಶ್ವ. ನನ್ನೆಸರು ನಾಗವಲ್ಲಿ ಅಂದ್ಬಿಟ್ಟಿತು ಮಗು. ಎದುರಿಗೆ ನಿಂತಿದ್ದ ಸೀತಾರಾಮುವಿನ ಮೈಯಲ್ಲಿ ಮಿಂಚು ಸರಿದಂತಾಯಿತು. ಅದು ಇನಿಯ ನಿಜವಾದ ಹೆಸರು. ಇನಿ ಎಂಬುದು ತಾವು ಪ್ರೀತಿಯಿಂದ ಇಟ್ಟುಕೊಂಡ ಹೆಸರು. ಯಾವತ್ತೂ ಇಲ್ಲದ್ದು ಇವತ್ತೇ ತನ್ನ ಪೂರ್ತಿ ಹೆಸರು ಹೇಳ್ತಾ ಇದ್ದಾಳೆ ಇನಿ. ಅದಕ್ಕಿಂತ ಹೆಚ್ಚಾಗಿ ಇನಿಯನ್ನ ಕ್ಷಣಾರ್ಧದಲ್ಲಿ ಎತ್ತಿಕೊಂಡು ತೊಡೆಯ ಮೇಲೆ ಕೂರಿಸಿಕೊಂಡ ಸರ್ಪಶಾಸ್ತ್ರಜ್ಞ ಅವಳನ್ನು ಹ್ಯಾಂಡಲ್ ಮಾಡ್ತಾ ಇದ್ದ ರೀತಿ ಕಂಡು ಸೀತಾರಾಮು ಚಕಿತನಾಗಿದ್ದ.
ಇನಿ ಕೂಡ ತಮ್ಮಿಬ್ಬರಿಗೂ ಬಹುಕಾಲದಿಂದ ಪರಿಚಯ ಇದೆಯೇನೋ ಎಂಬಂತೆ ವಿಶ್ವನ ತೊಡೆಯ ಮೇಲೆ ಕುಳಿತಿದ್ದಳು. ಈಗೊಂದು ನಿಮಿಷದ ಹಿಂದೆ ತಾನು ವಿಶ್ವನಾಥನ ಪ್ರಾಣ ತೆಗೆಯುವ ಪ್ರಯತ್ನ ಮಾಡಿದ್ದೆ ಎಂಬ ಭಾವ ಅವಳ ಮುಖದ ಯಾವ ಮೂಲೆಯಲ್ಲೂ ಇರಲಿಲ್ಲ. ಅವರಿಬ್ಬರ ನಡುವೆ ಮಾತುಕತೆ ನಡೆದೇ ಇತ್ತು. ಚಿತ್ರ ಎಲ್ಲವನ್ನೂ ಕುತೂಹಲದ ಕಣ್ಣುಗಳಲ್ಲಿ ನೋಡುತ್ತಲೇ ಇದ್ದಳು. ನನ್ನ ಜೊತೆ ನಮ್ಮೂರಿಗೆ ಬರ್ತೀಯಾ? ಅಕ್ಕರೆ ಮೂಡಿದ ದನಿಯಲ್ಲಿ ಕೇಳಿದ ವಿಶ್ವ. ನಿಮ್ಮೂರಿಗೆ ನೀನು ಜೀವಂತ ಹೋದ್ರ ಹೋದಿಲ್ಲೋ <laughs> ಅಂದವಳೆ ಇನಿ ಖಿಲ್ಲ ಖಿಲ್ಲನೆ ನಗುತ್ತಾ ಇದ್ಲು. ಅವಳ ದನಿ ವಿಕಾರವಾಗಿತ್ತು. ಬೆಚ್ಚಿ ಬಿದ್ದಳು ಚಿತ್ರ. ಏಕೆಂದರೆ ವಿಶ್ವನ ಮುಖದಲ್ಲಿ ಆತನಕ ಇದ್ದ ಗೆಲುವಿನ ನಗೆ ಹಠಾತ್ತನೆ ಮಾಯವಾಗಿತ್ತು. ಅಲ್ಲಿ ಮೂಡಿದ್ದದ್ದು ಭಯವಲ್ಲ, ಎಂಥದ್ದೋ ಅಸಹ್ಯ. ಮಗುವನ್ನ ಎತ್ತಿಕೊಂಡು ಕುಳಿತವನು ಒಂದು ಸಲ ಅಸಹನೆಯಿಂದ ಏನು ಮಾಡಬೇಕು ತೋಚದವನಂತೆ ಕದಲಿದ. ಹಾಗೆ ಅವನ ಮುಖ ಪೇಲವವಾಗುತ್ತಿದ್ದಂತೆಯೇ, ಏನಾಯಿತು? ಚೀರಿ ಕೇಳಿದಳು ಚಿತ್ರ. ಏನಾಗಿಲ್ಲ, ಮಗು ಹೊಲಸು ಮಾಡಿಕೊಂಡಿದೆ. ಒಂದು ನಿಮಿಷ, ನಾನು ಗುಣಶಾಲಿನ ಕರಿತೀನಿ ಅಂದ ಸೀತಾರಾಮು. ಅವನು ಕೋಣೆಯಿಂದ ಹೊರಬೀಳಲು ಅನುವಾಗ್ತಾ ಇದ್ದಂತೆಯೇ ವಿಶ್ವನಾಥ, ಕರಿಬಡಿ, ನೀವು ಸುಮ್ಮನಿರಿ ಆಜ್ಞಾಪಿಸಿದ. ಶುದ್ಧ ಸರೀಸೃಪದಂತೆಯೇ ವರ್ತಿಸ್ತಾ ಇದೆ ಮಗು. ಪ್ರಾಣಕ್ಕೆ ಕುತ್ತು ಬರುತ್ತಿದ್ದಂತೆಯೇ ಹಾವುಗಳು ವಿಷಕಕ್ಕುತ್ತವೆ, ಹೆಡೆ ಬಿಚ್ಚುತ್ತವೆ, ಮೈ ಹೊರಳಿಸಿ ಬಾಲ ಬೀಸುತ್ತವೆ. ಅವೆಲ್ಲ ಪ್ರಯತ್ನಗಳು ವಿಫಲವಾಗ್ತಾ ಇದ್ದಂತೆಯೇ ಶತ್ರುವಿನ ಹಿಡಿತಕ್ಕೊಂದು ಅಸಹ್ಯ ಹುಟ್ಟಿಸುವಂತೆ ದೇಹದಿಂದ ವಿಸರ್ಜನೆಗಳನ್ನು ಪ್ರಾರಂಭಿಸುತ್ತವೆ. ಸರ್ಪಗಳಷ್ಟೇ ಅಲ್ಲ, ಪ್ರತಿ ಜೀವಿಯೂ ಈ ತಂತ್ರ ಮಾಡುತ್ತವೆ. ಕೆಲವೊಮ್ಮೆ ಮನುಷ್ಯನು. ಗುಣಸಾರಿ ಬರಲಿ, ಆಕೆ ಸ್ವಚ್ಛ ಮಾಡ್ತಾಳೆ ಅಂದ ಸೀತಾರಾಮು. ಬೇಡ, ಅದನ್ನೆಲ್ಲ ಇನ್ಮೇಲೆ ನಾನೇ ಮಾಡ್ತೀನಿ. ಮಗು ನನ್ನದಾಗಿದ್ದಿದ್ರೆ ಮಾಡ್ತಾ ಇರ್ಲಿಲ್ವಾ? ನೀವು ಸುಮ್ಮನಿರಿ ಅಂದವನೇ ಇನಿಯನ್ನ ಎತ್ತಿಕೊಂಡೇ ಮೇಲಕ್ಕೆದ್ದ ವಿಶ್ವ. ಇಡೀ ಕೋಣೆ ಅಸಹ್ಯಕರ ವಾಸನೆಯಿಂದ ತುಂಬಿಹೋಯಿತು. ಇನಿ ಇನ್ನೂ ನಗುತ್ತಲೇ ಇದ್ದಳು. ಆದರೆ ಚಿತ್ರಾಳ ಮುಖದಲ್ಲಿ ಆತನಕ ಆತಂಕ ಮರೆಯಾಗಿ ಯಾವುದೋ ಒಂದು ಮೆಚ್ಚುಗೆಯ ಭಾವ ಅರಳಿ ನಿಂತಿತ್ತು. ಈ ನಡುವಯಸ್ಕ ಸರ್ಪಶಾಸ್ತ್ರ ತಜ್ಞ ತನ್ನ ಜೀವಮಾನದಲ್ಲೆಂದೂ ಒಂದು ಮಗುವಿನ ಕಕ್ಕ ತೊಳೆದಿರಲಾರ. ಅವನು ಹಿರಿಯರನ್ನೇ ಹತ್ತಿರಕ್ಕೆ ಬಿಟ್ಟುಕೊಳ್ಳುವವನಲ್ಲ, ಮಕ್ಕಳನ್ನ ಸಾಕುವ ಸಹನೆ ಎಲ್ಲಿಯದು? ಆದರೆ ಈ ಸಮಸ್ಯೆಯ ಶಿಶು ಇನಿಯನ್ನ ಎತ್ತಿಕೊಂಡು ಬಚ್ಚಲಿಗೆ ಹೊರಟಿದ್ದಾನೆ. ನನ್ನ ಮಗುವೇ ಆಗಿದ್ದಿದ್ದರೆ ಇದನ್ನೆಲ್ಲ ನಾನು ಮಾಡ್ತಾ ಇರ್ಲಿಲ್ವಾ ಅಂತ ಕೇಳ್ತಾ ಇದ್ದಾನೆ. ನಮ್ಮದು ನಮಗೆ ಮಗುವಾಗುತ್ತದಾ? ಆಕಾಶದಲ್ಲಿನ ಅಶ್ವಿನಿ ದೇವತೆಗಳು ತಥಾಸ್ತು ಅಂದ ಸಂಗತಿ ಚಿತ್ರಾಳಿಗೇನು ಗೊತ್ತು? ಅವಳು ಅದನ್ನೆಲ್ಲ ಯೋಚನೆ ಮಾಡುತ್ತಾ ನಿಂತಿರುವಾಗಲೇ ಇನಿಯನ್ನ ಬಚ್ಚಲಿಗೆ ಕರೆದೊಯ್ದೇ ಬಿಟ್ಟ ವಿಶ್ವನಾಥ. ದಾರಿಯಲ್ಲಿ ಇದಿರಾದ ಗುಣಶಾರಿಯನ್ನ ಹತ್ತಿರಕ್ಕೆ ಬರಬೇಡವೆಂಬಂತೆ ಕಣ್ಣಲ್ಲೇ ಆದೇಶಿಸಿ ದೂರವಿಟ್ಟ. ಬಚ್ಚಲಿನ ಬಾಗಿಲು ತಲುಪೋ ತನಕ ಸಣ್ಣಗೆ ನಗುತ್ತಲೇ ಇದ್ದ ಇನಿ ಅಲ್ಲಿಗೆ ಹೋಗ್ತಾ ಇದ್ದಂತೆಯೇ ಕೊಸರತೊಡಗಿದಳು. ಹಿಂಸ್ರ ಪಶುವಿನಂತೆ ಗುರುಗುಟ್ಟಿದಳು, ಕೈಕಾಲು ಝಾಡಿಸಿದಳು, ರೇಗಿದಳು, ಅಳಲು ಶುರುವಿಟ್ಟಳು. ವಿಶ್ವ ಮಾತ್ರ ಅದ್ಯಾವುದಕ್ಕೂ ತನಗೆ ಸಂಬಂಧವೇ ಇಲ್ಲವೇನೋ ಎಂಬಂತೆ ಬಚ್ಚಲಿನ ಒಳಕ್ಕೆ ನಡೆದು ಹೋದ. ಒಳಗೆ ಏನಾಯಿತೆಂಬುದು ಹೊರಗಿನ್ಯಾರಿಗೂ ಗೊತ್ತಾಗಲೇ ಇಲ್ಲ. ಒಂದು ಸಲ ಮಾತ್ರ ಅವನು ಗದರಿಸಿದಂತಹುದೊಂದು ಸದ್ದು ಕೇಳಿಸ್ತು. ಮೂರು ನಿಮಿಷಗಳ ನಂತರ ಬಚ್ಚಲಿನಿಂದ ಹೊರಬಂದ ಇನಿಯ ಪುಟ್ಟ ಕೈಬೆರಳು ವಿಶ್ವನಾಥನ ಅಂಗೈಯಲ್ಲಿ ಹುದುಗಿತ್ತು. ಅವಳು ಅತ್ಯಂತ ಸಂಭಾವಿತ ಮಗುವಿನಂತೆ ತನ್ನ ಫ್ರಿಲ್ಲು ಫ್ರಿಲ್ಲಿನ ಸ್ಕರ್ಟ್ ಒದೆಯುತ್ತಾ ವಿಶ್ವನ ಜೊತೆಗೆ ಒಂದು ಕಿರುನಗೆ ಹೊತ್ತು ನಡೆದು ಬಂದಳು. ಇಡೀ ಮನೆ ಆ ದೃಶ್ಯವನ್ನು ನೋಡಿ ನಿಬ್ಬೆರಗಾಗಿತ್ತು. ಕೇವಲ ಹಸುಗೂಸಿದ್ದಾಗಲೇ ಅಂಥ ಯೋಗಿ ವಿರೂಪಾಕ್ಷ ಸನ್ಯಾಸಿಯನ್ನ ಒಂದೇ ಕ್ಷಣದಲ್ಲಿ ಆಹುತಿ ತೆಗೆದುಕೊಂಡ ಅನಿಷ್ಟ ಮಗು ಅದು. ಅಂಥದ್ರಲ್ಲಿ ತಂತ್ರ ಮಂತ್ರಗಳ ತಳಾಬುಡ ಅರಿಯದ ಈ ಬೆಂಗಳೂರು ಪೇಟೆಯ ಸರ್ಪ ತಜ್ಞನ ಜೊತೆಯಲ್ಲಿ ಇಷ್ಟು ಆರಾಮಾಗಿ ನಡೆದು ಬರ್ತಾ ಇದ್ದಾಳೆ ಅಂತಂದ್ರೆ ಒಳಗಿದ್ದ ಆ ಮೂರು ನಿಮಿಷಗಳಲ್ಲಿ ನಡೆದದ್ದಾದರೂ ಏನು? ಸೀತಾರಾಮು ಯೋಚನೆ ಮಾಡ್ತಾ ಇದ್ದ. ಗುಣಶಾರಿ ಆ ದೃಶ್ಯವನ್ನು ನಂಬಲು ಸಾಧ್ಯವೇ ಇಲ್ಲವೆಂಬಂತೆ ನಿಂತಿದ್ದಳು. ನಂಬಿದವಳು ಒಬ್ಬಳೆ, ಅವಳು ಚಿತ್ರ. ಇದೇ ವಿಶ್ವ ಬಂಡೀಪುರ ಮುದುಮಲೈ ಕಾಡುಗಳಲ್ಲಿ ಕೇವಲ ಸರ್ಪಗಳನ್ನಲ್ಲ, ಹಿಂಸ್ರಾತಿ ಹಿಂಸ್ರ ಪಶುಗಳೊಂದಿಗೂ ಇಷ್ಟೇ ಸಲೀಸಾಗಿ ವ್ಯವಹಾರ ಮಾಡಿದ್ದನ್ನ ನೋಡಿದ್ದಾಳೆ. ಮಹಾಪಟಿಂಗ ಹಾವುಗಳು ಅವನ ಮನೆಯ ಬಾಕ್ಸುಗಳಲ್ಲಿ ಬಂದಿಯಾದ ಕೆಲವೇ ದಿನಗಳಲ್ಲಿ ಅವನಿಗೆ ಪಳಗಿಯೇ ಹೋದವೇನೋ ಎಂಬಂತೆ ತಣ್ಣಗಾಗಿರೋದನ್ನ ಕಂಡಿದ್ದಾಳೆ. ಅಂಥದ್ರಲ್ಲಿ ಇದು ಎಷ್ಟಾದರೂ ಮನುಷ್ಯ ಸಂತತಿ, ಒಂದು ಮಗುವನ್ನ ಪಳಗಿಸೋದು ವಿಶ್ವನಾಥನಿಗೆ ಕಷ್ಟವಾಗಬೇಕೇ? ಬಚ್ಚಲಿನಿಂದ ಹೊರಬಿದ್ದ ವಿಶ್ವ ಅವಳನ್ನ ನಡೆಯಿಸಿಕೊಂಡೇ ಕರೆತಂದ. ಆದರೆ ಅವನದ್ದೊಂದು ಕೈ ಮಗುವಿನ ಭುಜದ ಮೇಲೇ ಇತ್ತು. ಅದು ಇನಿಯ ದವಡೆಗೆ ಎಷ್ಟು ಹತ್ತಿರವಾಗಿತ್ತು ಅಂತಂದ್ರೆ ಯಾವ ಕ್ಷಣದಲ್ಲಿ ಇನಿ ಹೆಡೆ ಎತ್ತಿದರೂ ಅವನ ಎರಡು ಬೆರಳುಗಳು ಇಕ್ಕಳದಂತೆ ದವಡೆಯನ್ನ ಹಿಡಿದು ಬಿಡಲು ಸಿದ್ಧವಾಗಿದ್ದವು. ಹಾಗೆ ಮಗುವನ್ನ ಶುಭ್ರಗೊಳಿಸಿ ಈಚೆಗೆ ಬಂದ ವಿಶ್ವ ಅವಳೊಂದಿಗೆ ಸಣ್ಣಗೆ ಹರಟುತ್ತಲೇ ಆ ಹದಿನಾರು ಅಂಕಣದ ಮನೆಯಿಂದ ಅವಳನ್ನ ಹೊರಕ್ಕೆ ಕರೆದೊಯ್ದ. ತನ್ನನ್ನ ಯಾರೂ ಹಿಂಬಾಲಿಸಿ ಕೂರದು ಎಂಬಂತೆ ಸನ್ನೆ ಮಾಡಿ ಹೇಳಿದ್ದ. ಚಿತ್ರಾಳಿಗೆ ಅವನು ಹಾಗೇಕೆ ಮಾಡ್ತಾ ಇದ್ದಾನೆ ಎಂಬುದು ಚೆನ್ನಾಗಿ ಗೊತ್ತಿತ್ತು. ಅಕಸ್ಮಾತ್ ಈ ಮಗುವು ಸರ್ಪ ಶಿಶುವೇ ಆಗಿದ್ದರೆ?
ಸರ್ಪಗಳು ಬಂಧನವನ್ನ ಭರಿಸಲಾರವು. ಹದಿನಾರಂಕಣದ ಮನೆ ಎಷ್ಟೇ ವಿಶಾಲವಾಗಿದ್ದರೂ ಗಾಳಿ ಜಾತಿಯ ಸರ್ಪಕ್ಕೆ ಅದು ಬಂಧನವೇ. ಸರ್ಪ ಯಾವತ್ತಿದ್ದರೂ ಬಯಲಿನಲ್ಲೇ ಇರಬೇಕು, ಅಲ್ಲೇ ಅಲೆಯಬೇಕು. ಅದು ಸ್ವಚ್ಛಂದತೆ ಬಯಸುವ ಜೀವಜಂತು ಅಂತ ಅಂದುಕೊಂಡಳು ಚಿತ್ರ. ಹಾಗೆ ವಿಶ್ವನಾಥ ಇನಿಯನ್ನ ಕರೆದುಕೊಂಡು ಹದಿನಾರಂಕಣದ ಮನೆಯಿಂದ ಹೊರಕ್ಕೆ ನಡೀತಾ ಇದ್ರೆ ಬೆನ್ನ ಹಿಂದಿನ ಜೋಗೇರ ಗುಡ್ಡದ ಮೇಲೆ ಎರಡು ಕ್ರೋಧಗೊಂಡ ಸರ್ಪಗಳು ಬಂಡೆಯೊಂದಕ್ಕೆ ಮೈಯುಜ್ಜುತ್ತಾ ಹೆಡೆ ಬಡಿಯುತ್ತಾ ಆಕ್ರೋಶಗೊಂಡು ಫೂತ್ಕರಿಸ್ತಾ ಇದ್ವು. ಒಂದು ತುಣುಕು ಮೋಡ ಮುಗಿಲಲ್ಲಿ ರೂಪುಗೊಳ್ತಾ ಇತ್ತು. ಮಧ್ಯಾಹ್ನದ ಹೊತ್ತಿಗೆ ವಿಶ್ವ ಕೆಲವು ನಿರ್ಣಯಗಳಿಗೆ ಬಂದುಬಿಟ್ಟಿದ್ದ. ತಾನು ಸದಾ ವಾಹನದಲ್ಲಿ ಇಟ್ಟುಕೊಂಡು ಕಾಡಿಗೆ ಒಯ್ಯುವ ಕಿಟ್ಟಿನಿಂದ ತನಗೆ ಬೇಕಾಗಬಹುದು ಎನ್ನಿಸಿದ ಸರಂಜಾಮುಗಳನ್ನೆಲ್ಲ ತೆಗೆದು ಸರಿಯಾಗಿಟ್ಟುಕೊಂಡ. ಕೋಣೆಯಲ್ಲಿ ತನ್ನೆಡೆಗೆ ವಿಲಕ್ಷಣ ದ್ರವ ಉಗುಳಿದ ಮಗುವಿನ ವರ್ತನೆಯಲ್ಲಿ ಅವನಿಗೆ ಅಂಥ ಆಶ್ಚರ್ಯವೇನೂ ಕಂಡಿರಲಿಲ್ಲ. ಆದರೆ ಬಚ್ಚಲು ಮನೆಗೆ ಅದನ್ನು ಕರೆದೊಯ್ದನಲ್ಲ, ಇಷ್ಟು ವರ್ಷಗಳ ಬದುಕಿನ ಅನುಭವದಲ್ಲಿ ಅವನೆಂದೂ ಆ ತರಹದ ಮನುಷ್ಯಾಕೃತಿಯನ್ನ ಹಾಗಿರಲಿ ಒಂದು ಪ್ರಾಣಿಯನ್ನೂ ಆ ಸ್ಥಿತಿಯಲ್ಲಿ ನೋಡಿರಲಿಲ್ಲ. ಆ ಮಗುವಿಗೆ ಸ್ತನಗಳಿದ್ದವು. ಅವು ಅಸಹ್ಯಕರ ರೀತಿಯಲ್ಲಿ ಬೆಳೆದು ಎದೆಯ ಗುಂಟ ಮುದುಕಿಯರ ಸ್ತನಗಳ ಹಾಗೆ ಇಳಿ ಬಿದ್ದಿದ್ದವು. ಕಿಬ್ಬೊಟ್ಟೆಯ ಕೆಳಗೆ ಮಗುವಿನ ತೊಡೆಗಳ ತನಕ ಅದಿಷ್ಟೂ ಭಾಗದ ಚರ್ಮ ಅಕ್ಷರಶಃ ಹಾವಿನ ಪೊರೆಯಂತೆಯೇ ಪರೆ ಪರೆಯಾಗಿ ತರಕಲು ತರಕಲಾಗಿ ಹಾವಿನ ಕೆಳಭಾಗ ಮುಟ್ಟಿದರೆ ಉಂಟಾಗುವಂತಹ ಫೀಲಿಂಗನ್ನ ಉಂಟಾಗಿಸ್ತಾ ಇತ್ತು. ಅದರ ಬಣ್ಣ ಅಸಹ್ಯಕರವಾದ ಕೀವಿನ ಬಣ್ಣಕ್ಕೆ ತಿರುಗಿಕೊಂಡಿತ್ತು. ಇನಿಯ ಮೈ ತೊಳೆಸುವಾಗ ರಬ್ಬರಿನ ಗ್ಲೌಸ್ ಧರಿಸಿದ ತನ್ನ ಬೆರಳುಗಳಿಂದಲೇ ಒಮ್ಮೆ ಆ ತರಕಲು ಚರ್ಮದ ಮೇಲ್ಮೈಯನ್ನ ಸೂಕ್ಷ್ಮವಾಗಿ ತಾಕಿ ನೋಡಿದ ವಿಶ್ವ ಇನಿ ನೋವಿನಿಂದ ನರಳಿದಳು. ಅದಿಷ್ಟೂ ಭಾಗ ಭಯಾನಕವಾಗಿ ಸೆಳೆತು ಮೇಲ್ಮೈ ಮಟ್ಟದಲ್ಲಿ ಕೀವುಗಟ್ಟಿದೆ ಎಂಬುದು ವಿಶ್ವನಿಗೆ ಮನವರಿಕೆಯಾಗಿತ್ತು. ಮಗುವಿಗೆ ಮುಜುಗರವಾಗದಂತೆ, ತಾನು ಗಮನಿಸ್ತಾ ಇರುವುದು ಅದರ ಅರಿವಿಗೆ ಬಾರದಂತೆ ಅತ್ಯಂತ ಎಚ್ಚರಿಕೆಯಿಂದ ಮಗುವಿನ ಬೆನ್ನನ್ನು ತಾಕಿ ನೋಡಿದ ವಿಶ್ವ ಅದರ ಬೆನ್ನ ಮೂಳೆಯುದ್ದಕ್ಕೂ ದಟ್ಟವಾಗಿ ಕೂದಲು ಬೆಳೆದಿವೆ ಮತ್ತು ಅವು ವಿಪರೀತ ಒರಟಾದ ಕೂದಲುಗಳಾಗಿದೆ ಎಂಬುದನ್ನು ನೋಟ್ ಮಾಡಿಕೊಂಡ. ಬಾಯೊಳಗಿನ ಸಣ್ಣ ಚರ್ಮದ ತಿತ್ತಿಯಂತಹ ಚೀಲವನ್ನು ಮಾತ್ರ ಅವನು ಎರಡನೆಯ ಬಾರಿಗೆ ಬೆರಳು ತಾಕಿಸಿ ನೋಡುವ ಧೈರ್ಯ ಮಾಡಲಿಲ್ಲ. ಹಾವುಗಳು ಅದನ್ನ ಸಹಿಸೋದಿಲ್ಲ, ತಕ್ಷಣ ಪ್ರತಿಭಟನೆ ಮಾಡ್ತವೆ ಎಂಬುದು ಸರ್ಪಶಾಸ್ತ್ರಜ್ಞನಿಗೆ ಚೆನ್ನಾಗಿ ಗೊತ್ತು. ಅವನಿಗೆ ಗೊತ್ತಾಗದೆ ಹೋದದ್ದು ಏನಂತಂದ್ರೆ, ಇದೆಲ್ಲ ವೈಪರೀತ್ಯಗಳು ಮಗುವಿನಲ್ಲಿ ಯಾವುದೋ ಕಾರಣಕ್ಕಾಗಿ ಉಂಟಾದ ಆಂತರಿಕ ಹಾರ್ಮೋನುಗಳ ಏರುಪೇರಿನ ಫಲಿತಾಂಶಗಳೇ.
ಅದನ್ನು ನಿರ್ಧಾರ ಮಾಡಲು ತಾನು ಡಾಕ್ಟರ್ನಲ್ಲ. ಶೀರಹುಣಸಿ ಎಂಬ ಈ ಕಗ್ಗ ಹಳ್ಳಿಗೆ ಈ ತಕ್ಷಣ ಬೆಂಗಳೂರಿನಿಂದ ಒಬ್ಬ ಡಾಕ್ಟರ್ನನ್ನ ಕರೆಸುವುದು ಸಾಧ್ಯವಿಲ್ಲ. ಹತ್ತಿರದಲ್ಲಿ ಸಿಗಬಲ್ಲ ಡಾಕ್ಟರ್ಗಳು ಹಾರ್ಮೋನ್ಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ನಿರ್ಣಯ ಕೊಡಬಲ್ಲ ಮಟ್ಟದ ಡಾಕ್ಟರ್ಗಳು ಆಗಿರಲಾರರು. ಅದೇಕೋ ಇನೀ ಒಂದು ಶಾಪಗ್ರಸ್ತ ಸರ್ಪಶಿಶು ಎಂಬುದನ್ನು ಒಪ್ಪಿಕೊಳ್ಳಲು ಅವನಿಂದ ಆಗುತ್ತಲೇ ಇಲ್ಲ. ಕಡೇ ಪಕ್ಷ ಆ ಮಗುವಿನ ನೋವುಗಳಿಗೆ, ದೇಹದ ಕಿರಿಕಿರಿಗಳಿಗೆ ಒಂದು ಸಮಾಧಾನ, ತಕ್ಷಣದ ಚಿಕ್ಕ ಪುಟ್ಟ ಚಿಕಿತ್ಸೆಗಳನ್ನಾದರೂ ಮಾಡೋಣ ಅಂತ ನಿರ್ಧಾರ ಮಾಡ್ದ. ಹಾಗೆ ವರ್ಷಗಟ್ಟಲೆ ಕಾಡು ಅಲೆದವನಿಗೆ ಅಲ್ಪ ಸ್ವಲ್ಪದ ವೈದ್ಯಕೀಯ ಜ್ಞಾನ ತಾನಾಗೇ ಬಂದಿತ್ತು. ಮಧ್ಯಾಹ್ನದ ಹೊತ್ತಿಗೆ ಸೀತಾರಾಮುವನ್ನ ಕರೆದು, ಹೇಗಾದರೂ ಮಾಡಿ ಹತ್ತಿರದ ಯಾವುದಾದರೂ ಪೇಟೆಗೆ ಕಳಿಸಿ ಈ ಚೀಟಿಯಲ್ಲಿ ಬರೆದಿರುವ ಅಷ್ಟು ಔಷಧಿಗಳನ್ನು ತರಿಸ್ಕೊಡಿ ಅಂದ. ಸೀತಾರಾಮು ಏನನ್ನೋ ಹೇಳ ಹೊರಟವನು ಮಾತು ಗಂಟಲಲ್ಲೇ ಉಳಿದು ಹೋದಂತಾಗಿ ಸುಮ್ಮನಾದ. ಇಳಿ ಮಧ್ಯಾಹ್ನ ನಾಲ್ಕು ಗಂಟೆಯ ಹೊತ್ತಿಗೆ ಹಳ್ಳಿಗನೊಬ್ಬ ದೊಡ್ಡದೊಂದು ಚೀಲದಲ್ಲಿ ನಾನಾ ನಮೂನೆಯ ಔಷಧಿಗಳನ್ನು ತಂದಿರಿಸಿದ. ಅವುಗಳಲ್ಲಿ ಮುಲಾಮುಗಳಿದ್ದವು, ಸಿರಂಜುಗಳಿದ್ದವು, ಆಂಟಿಬಯೋಟಿಕ್ಗಳಿದ್ದವು, ಮಾತ್ರೆ, ಸಿರಪ್ಪು ಮತ್ತು ಹತ್ತಾರು ಬಗೆಯ ಚಾಕ್ಲೇಟ್ಗಳಿದ್ದವು. ಅವುಗಳನ್ನೆಲ್ಲ ನೋಡ್ತಾ ಇದ್ದಂತೆಯೇ ಅದೇಕೋ ಗುಣಶಾಲಿಯ ಕಣ್ಣುಗಳಲ್ಲಿ ಥಟ್ಟನೆ ನೀರು ಸಿಡಿದಂತಾಗಿ ಅವಳು ಪಕ್ಕದಲ್ಲಿ ನಿಂತಿದ್ದ ಚಿತ್ರಾಳನ್ನ ತಬ್ಬಿಕೊಂಡು ಸಣ್ಣ ದನಿಯಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಸೀತಾರಾಮುವಿನ ಅಲೌಕಿಕ ನೋಟದಲ್ಲೂ ಒಂದು ಮಾನವ ಸಹಜ ಆರ್ದ್ರತೆ ಮಿಂಚಿ ಮರೆಯಾದಂತಾಯಿತು. ಈ ವಿಶ್ವ ಯಾರು? ಯಾವ ಊರಿನವನು? ಜಾತಿ ಯಾವುದು? ನೂರಾರು ಮೈಲು ದೂರದಿಂದ ಇವನನ್ನ ಶೀರಹುಣಸಿಯ ಹದಿನಾರಂಕಣದ ಈ ಮನೆಯಲ್ಲಿ ಹುಟ್ಟಿದ ಸಮಸ್ಯೆಯ ಶಿಶುವಿನತ್ತ ಎಳೆದು ತಂದ ಬಂಧವ್ಯಾವುದು? ಯಾಕೆ ಯಾಕೆ ಮನುಷ್ಯ ಮನುಷ್ಯನನ್ನ ಇಷ್ಟೊಂದು ಪ್ರೀತಿಸುತ್ತಾನೆ? ಡಾಕರ ಕಲ್ಲು ಬೆಟ್ಟ ಹತ್ತಿದ ಕ್ಷಣದಿಂದ ಒಂದು ಹನಿ ಮದ್ಯ ಕುಡಿಯದೆ ಉಳಿದುಬಿಟ್ನಲ್ಲ, ಇವನ ಸಂಕಲ್ಪದ ನೆಲೆಯಾದರೂ ಯಾವುದು? ಪ್ರಶ್ನೆಗಳು ಗಂಡ ಹೆಂಡಿರಿಬ್ಬರ ಮನದಲ್ಲೂ ಕಾರಂಜಿಯಂತೆ ಪುಟಿಯುತ್ತಿದ್ದರೆ ವಿಶ್ವನಾಥ ಮತ್ತು ಚಿತ್ರ ಅಪ್ಪಟ ಡಾಕ್ಟರ್ಗಳಂತೆ ಮನೆಗೆ ಬಂದ ಔಷಧಿಗಳನ್ನೆಲ್ಲ ಒಂದು ಹಾಳೆಯಲ್ಲಿ ಪಟ್ಟಿ ಮಾಡಿ ಬರೆದಿಟ್ಟುಕೊಳ್ಳುತ್ತಾ ಇದ್ರು. ತಾನು ತರಿಸಿದ ಯಾವ ಔಷಧಿಯೂ ಜೀವನಾಶಕ ಮಟ್ಟದ ಔಷಧಿವಲ್ಲ ಎಂಬುದನ್ನು ವಿಶ್ವ ಮನವರಿಕೆ ಮಾಡಿಕೊಳ್ತಾ ಇದ್ದ. ಚಿತ್ರ ಅವನ ಆದೇಶದ ಮೇರೆಗೆ ಔಷಧಿಗಳ ಪಟ್ಟಿ ಬರೆದುಕೊಳ್ತಾ ಇದ್ಲು. ಅವರಿಬ್ಬರ ಏಕಾಗ್ರತೆಯನ್ನು ಮಾತ್ರ ಅನತಿ ದೂರದಲ್ಲಿ ಕುಳಿತು ಬಿಟ್ಟ ಗಣ್ಣುಗಳಲ್ಲೇ ನೋಡುತ್ತಿದ್ದ ಇನಿ ಇದ್ದಕ್ಕಿದ್ದಂತೆ, ಮಾಮ ಅಂದಳು. ವಿಶ್ವ ಉತ್ತರಿಸಲಿಲ್ಲ. ಸುಮ್ಮನೆ ಅವಳೆಡೆಗೆ ತಿರುಗಿ ಏನು ಎಂಬಂತೆ ನೋಡಿದ. ಅಷ್ಟು ಸಾಕಿತ್ತು. ಆ ಮಗು ನಿಧಾನವಾಗಿ ಎದ್ದು ತನ್ನ ತಾಯಿಯ ಕಡೆಗೂ ಹೋಗದಷ್ಟು ಅಕ್ಕರೆಯಿಂದ, ಮುದ್ದಿನಿಂದ, ಮಮಕಾರದಿಂದ ವಿಶ್ವನ ಸಮೀಪಕ್ಕೆ ನಡೆದು ಬಂತು. ಆ ನಡಿಗೆಯಲ್ಲಿ ಶತ್ರುವಿನ ಮೇಲೆ ದಾಳಿ ಮಾಡುವ ಅವಸರವಿರಲಿಲ್ಲ. ತಾಯಿಯನ್ನ ತಬ್ಬಿಕೊಂಡು ಅನಾಥ ಪ್ರಜ್ಞೆ ಕಳೆದುಕೊಳ್ಳ ಬಯಸುವ ಮಗುವಿನ ಆತುರವಿತ್ತು. ಅದಿಷ್ಟನ್ನು ಕಡೆಗಣ್ಣಲ್ಲೇ ವಿಶ್ವನಾಥ ಗಮನಿಸಿದನಾದರೂ ತಕ್ಷಣ ತಕ್ಷಣ ಅದಕ್ಕೆ ಪ್ರತಿಕ್ರಿಯಿಸಲಿಲ್ಲ. ತಾನು ಮಾಡುತ್ತಿದ್ದ ಕೆಲಸದಲ್ಲೇ ತನ್ಮಯನಾದವನಂತೆ ನಟಿಸತೊಡಗಿದ. ನೆಲದ ಮೇಲೆ ಕುಕ್ಕರ್ಗಾಲಲ್ಲಿ ಕುಳಿತ ಅವನ ಬಳಿ ಒಂದು ಕ್ಷಣ ಸುಮ್ಮನೆ ನಿಂತ ಮಗು ನಿಧಾನವಾಗಿ ಅವನ ಮೊಳಕಾಲ ಮೇಲೆ ಕೈಯಿರಿಸಿತು. ಅದರ ಮೆತ್ತನೆಯ ಪುಟ್ಟ ಕೈಯ ಸ್ಪರ್ಶ ವಿಶ್ವನಲ್ಲಿ ಎಂಥದ್ದೋ ಆರ್ದ್ರ ಭಾವ ಉಂಟು ಮಾಡುತ್ತಿತ್ತು. ಆದರೂ ಅದನ್ನು ತೋರಗೊಡದೆ ವಿಶ್ವ ತನ್ನ ಕೆಲಸ ಮುಂದುವರೆಸಿದ. ನಿಧಾನವಾಗಿ ಇನಿ ಅವನ ಮೊಳಕಾಲ ಮೇಲೆ ಕೈ ಊರಿಕೊಂಡೇ ವಿಶ್ವನಿಗೆ ಹತ್ತಿರವಾದಳು. ವಿಶ್ವ ಸರಕ್ಕನೆ ತನ್ನ ಜೇಬಿನಿಂದ ಕನ್ನಡಕ ತೆಗೆದು ಕಣ್ಣಿಗೆ ಏರಿಸಿಕೊಂಡ. ಸರ್ಪದ ವಿಷ ಕಣ್ಣೊಳಕ್ಕೆ ಸಿಡಿದರೆ ಆಮೇಲೆ ಬದುಕುವುದು ಅಸಾಧ್ಯ. ಅವನ ಕನ್ನಡಕವನ್ನೇ ನೋಡಿ ಪೇಲವವಾಗಿ ನಕ್ಕಿತು ಮಗು. ಆಮೇಲೆ ಅದಕ್ಕೆ ಏನನ್ನಿಸ್ತೋ, ಸುಮ್ಮನೆ ಮುಂದಕ್ಕೆ ಬಾಗಿ ವಿಶ್ವನ ಕೆನ್ನೆ ಚುಂಬಿಸುವ ಪ್ರಯತ್ನ ಮಾಡ್ತು. ಆಗ ಆಗ ಏನಾಯಿತು?